ಸಾವಳಗಿ ಯೋಗಿ ಬಾ, ಶಿವಲಿಂಗದರೆಗೆ ಬಾ. ಸಾವಳಗಿ ಯೋಗಿ ಬಾ, ಶಿವಲಿಂಗದರೆಗೆ ಬಾ. ದಾರಿ ದೀಪವಾಗಿ ಬಾ, ಜ್ಞಾನ ಜ್ಯೋತಿಯಾಗಿ ಬಾ. ದಾರಿ ದೀಪವಾಗಿ ಬಾ, ಜ್ಞಾನ ಜ್ಯೋತಿಯಾಗಿ ಬಾ. ಸಾವಳಗಿ ಯೋಗಿ ಬಾ, ಶಿವಲಿಂಗದರೆಗೆ ಬಾ. ಸಾವಳಗಿ ಯೋಗಿ ಬಾ.
ಬರೇ ಮೊಬೈಲ್ ಆಟದಾಗ ನೋಡಪ್ಪ 24 ಗಂಟೆ ನಿಮ್ಮದು.
ಪಪ್ಪ, ನಂಗೆ ಪಿಜ್ಜಾ ತಿನ್ನೋಕೆ ರೊಕ್ಕ ಬೇಕು.
ಪಿಜ್ಜಾ ತಿನ್ಲಿಕ್ಕೆ ರೊಕ್ಕ ಬೇಕಾ? ಎಷ್ಟು ಬೇಕಮ್ಮ ನಿಂಗೆ?
100 ರೂಪಾಯಿ ಬೇಕು.
100 ರೂಪಾಯಿ. ನೀ ಕೇಳೋದು ಹೆಚ್ಚ, ನಾ ಕೊಡೋದು ಹೆಚ್ಚ, ತಗೋ 500 ರೂಪಾಯಿ.
Thank you papa.
ಆಕಿ 100 ಕೇಳ ಇಲ್ಲ ನಿಮಗ, ನೀವು 500 ಯಾಕೆ ಹುಡುಗತ್ತೀರಿ? ರೊಕ್ಕದ ಕಿಮ್ಮತ್ತ ಮಕ್ಳಿಗೆ ಯಾವಾಗ ಗೊತ್ತಾಗಬೇಕು? ಚಾ ಕುಡೀರಿ.
ಏ ಇರ್ಲಾಕ ತಗೋ, ಪಾಪ ಗೆಳತಿಯರ ಜೊತೆ ಹೋಗಿರ್ತದ.
ಅದ್ರಾಗ ಹೆಣ್ಮಕ್ಳಿಗೆ ರೊಕ್ಕದು ಹಾಕ್ಬೇಡ್ರಿ ನೀವು, ಹಂಗ ಚಟ ಚಂದ ಅಲ್ಲ.
ನೀವು ಗೆಳತಿಯರ್ ಸರಿ
ಏ ಕೂಸ ಶಿವು, ಎಣ್ಣೆ ಹಚ್ತೀನಿ ಬಾರೆ, ಬಿಸಿಲು ಬಾಳ ಅದ.
ಏ ಅವ್ವ, ನಾ ಗೇಮ್ ಆಡತೀನಿ ಬಿಡು.
ಇರ್ಲಿ ಇರ್ಲಿ ಬಾರೆ ನನ್ನಪ್ಪ, ಆಮೇಲೆ ಆಡಾಗತ್ತಿ ಬಾ, ಬಿಸಿಲು ಬಾಳ ಆಗ್ಯದ ಬಾ.
ಏ ಅವ್ವ, ಎಣ್ಣೆ ಹಚ್ಚಿದ್ರ ಕೂದಲು ಹಾಳತ್ತವ, ಫ್ಯಾಷನ್ ಹೋತದ.
ಏನ್ ಹಾಳಾಗಲ್ಲ, ತಲಿ ತಂಪಿರ್ತದ, ಹಚ್ಕೋಬೇಕು.
ನೋಡು ಹೆಂಗದ, ಎಲ್ಲ ಅವನ ಗುಣನೇ ಕಲ್ತಾನ ನಾವು.
ಬರೀ ಫ್ಯಾಷನೇ ಮಾಡ್ತಾನ.
ಹೌದು.
ಏ ಇಸ್ರ.
ನಡೆ.
ಚಾಲು ಆಯ್ತ್ ನೋಡ್ ನಿಮ್ಮದು. ಜೋಡಿಲೆ ಕೂತ್ರಿ ಅಂದ್ರ ಸಾಕು, ಜಗಳನೇ ಚಾಲು.
ಅವನಿಗೆ ಹೇಳ, ಅವನಿಗೆ ಬೈಯಲ್ಲ.
ಅವನಿಗೆ ಏನ್ ಹೇಳಿ ಗಣಸನ ಅವ, ನಿನ್ನ ನೀ ಕಲಿ ಜರ, ಬರೇ ನಿಮ್ಮ ಅಪ್ಪ ಸಲಿಗೆ ಕೊಟ್ಟನ ನೀ ಹಂಗಾಗಿದಿ.
ಏ ಪಾಪ ಕೊಟ್ಟ ಮನೆಗೆ ಹೋಗೋ ಹುಡುಗಿಗೆ ಹಂಗೆ ತಿರುಗಿ ಬರಬೇಡ.
ನನಗ ಆಕಿ ಏನ್ ದುಶ್ಮನ್ ಹಳ ಏನ್ರಿ? ಬುದ್ಧಿ ಕಲಿಸ್ಬೇಕು, ನೀವು ಸಲಿಗೆ ಕೊಟ್ಟು ಹಾಳ್ ಮಾಡಗತ್ತೀರಿ. ಏನ್ರಿ, ನಾ ನಿಮ್ಗ ಒಂದ್ ಮಾತ್ ಕೇಳ್ಬೇಕಲ್ಲಗತ್ತಿ.
ಏನದು ಮಾತ?
ಏನಿಲ್ಲ, ಶಿವಲಿಂಗೇಶ್ವರದು ಜಾತ್ರೆ ಸನಿ ಹೊಂಟದ, ಮಕ್ಳಿಗೆ ಕರ್ಕೊಂಡು ಜಾತ್ರೆಗೆ ಹೋಗ್ ಬರಾಮ್ರಿ.
ಮತ್ತ ಬೇರೆ ಅದೇ ದೇವರು ಅದೇ ಜಾತ್ರೆ. ನನಗ ನಾಳೆಗೆ ಬೇರೆ ಕಡೆ ಹೋಗೋದದ ಕೆಲ್ಸಕ್ಕ.
ಪಪ್ಪ ಕರಿ ನಡಿ ಹೋಗಮ್ ಎಲ್ಲರೂ.
ಇಲ್ಲ ಇಲ್ಲ, ಬೇಡ ಬೇಡ, ಬೇಡ, ಅದು ತಲೆಗಿನ ತೆಗೆದಾಕ.
ಬ್ಯಾಡ ಬ್ಯಾಡ ಅಂದ್ರ ಹ್ಯಾಂಗ್ರಿ? ಅವನ ಹೆಸರ ಮೇಲೆ ಒಂದ್ ತುತ್ತು ಉಳ್ಳೋಗತ್ತಿದೇವ್ ನಾವು.
ಹಾಂ ಹಾಂ, ಇಲ್ಲ ಇಲ್ಲ, ಬೇಡ ಬೇಡ, ಮುಂದೆ ಹೋಗೋ ಮತ್ತೆ ಕೆಲಸ ಇಲ್ಲ
ಮೊದಲೆಲ್ಲ ಕರ್ಕೊಂಡ್ ಹೋಗ್ತಿದ್ರಿ ಇಲ್ಲ?
ಬೇಡ. ಕೆಲಸ ನಮ್ಮ ಕೆಲಸ ಅರ್ಜೆಂಟ್ ಅವು, ಬೇರೆ ಊರಿಗೆ ಹೋಗೋದದ.
ನಿಮ್ಮ ಅಪ್ಪಗ ಮುತ್ತನೆ ಬುದ್ಧಿ ಕೊಡ್ಬೇಕು. ಹೇಳು, ಯಾ ಎಣ್ಣಿನೂ ಬೇಡ ಏನು ಬೇಡ.
ಹೇ ಲಕ್ಷ್ಮಿ, ನಂಗೆ ಅರ್ಜೆಂಟ್ ಹೋಗ್ಬರೋದದ, ಹೋಗ್ಬರ್ತೀನಿ.
ಹಾ ರೀ. ರೀ ರೀ ಒಂದ್ ನಿಮಿಷ, ನಮ್ ಶಿವಲಿಂಗೇಶ್ವರ್ಗ್ ನಮಸ್ಕಾರ ಮಾಡ್ರಿ.
ಏನ್ ದೇವ್ರ ದೇವ್ರ ಹೇಳಿ.
ಹೋಗಿ ರೀ, ಹೋಗ ಕೆಲ್ಸ ಚಲೋ ಆಗ್ತದ್ರಿ. ಶಿವಲಿಂಗೇಶ್ವರ ಅವ್ರಿಗ್ ನೀನೇ ಕಾಪಾಡ್ ನನ್ನಪ್ಪ.
ಲಕ್ಷ್ಮಿ, ಏ ಲಕ್ಷ್ಮಿ, ಏನ್ ಮಾಡ್ಲಿಕತ್ತಿದಿ?
ಓರಿ ದೀಪ ಹಚ್ಚಗತ್ತಿದ್ದ ರೀ,
ಅಲ್ಲ, ನನಗೆ ಹಸಿವಾಗ್ಯದ, ಜಲ್ದಿ ಊಟಕ್ಕೆ ಹಾಕೋದು.
ಬಂದಿರ್ರಿ ಜರ ದೀಪ ಹಚ್ಚಕ್ನು ಬಿಡಲ್ಲ.
ಏನೇ ಬರೇ ದೀಪ ಹಚ್ಚೋದು ದೀಪ ಹಚ್ಚೋದು.
ಮತ್ತೆ ನಾ ಬಂದ್ ದೀಪ ಹಚ್ತೀನಪ್ಪ, ನನ್ನ ಗಂಡ ತಾಳಲ್ಲ.
ಏನ್ ದೀಪ ಹಚ್ತಾಳೆ ಏನು? ನಾವು ದುಡಿತನ ನಮ್ಗೆ ಸಿಗೋದಲ್ಲ.
ಏನ್ ಲಕ್ಷ್ಮೀ ಲಕ್ಷ್ಮೀ ಅಂತೀರಿ? ಜರ ಶಿವಲಿಂಗೇಶ್ವರಗ ತಾಯಿ ಲಕ್ಷ್ಮಿಗೆ ದೀಪ ಹಚ್ಚುತ್ತಿದ್ದ ಜರಾನು ತಾಳಲ್ಲ. ಲಕ್ಷ್ಮೀ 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 ಹೊಸು ತಾಳಕ್ಕಾಗಲ್ಲೇನೋ ದೀಪ ಹಚ್ಚತನ?
ನಂದು ನನಗ, ನಿಂದ ನಿನಗೆ ಹತ್ತದ.
ಆಗ್ಯಾದ ನಿಮ್ಮದು ನಿಮಗ. ಏನ್ ಮಾಡಗತ್ತೀರೋ ಏನೋ ರೀ.
ಏನ್ ಲಕ್ಷ್ಮಿ?
ಹಿಂಗ್ಯಾಕ್ ಕೂತೀರಿ ಗುಡ್ಡನೇ ತಲೆ ಮೇಲೆ ಬಿದ್ದಂಗ?
ಚಿಂತೆ ಭಾಳ ಆಗ್ಯದ ಲಕ್ಷ್ಮಿ.
ಎದ್ರ ಚಿಂತೆ ಐತ್ ನಿಮಗ?
ಅಲ್ಲ, ಅವಾಗ ನಾ ದುಡಿಯೋ ಮುಂದೆ ಮುಟ್ಟಿದೆಲ್ಲ ಚಿನ್ನ ಹತ್ತಿತ್ತು.
ಹಾ ಹೌದು.
ಈಗ ಮುಟ್ಟಿದೆಲ್ಲ ಕಲ್ಲು ಅಲಿಗತ್ತದ, ಸಾಲ ಸೂಲ ಹೆಚ್ಚಾಗ್ಯದ. ಹಿಂಗೆ ಯಾಕಾಯ್ತು ಅಂತ ಭಾಳ ಚಿಂತೆ ಅಲಿಗತ್ತದ ನನಗೆ.
ಅಲ್ರಿ, ಇಲ್ಲಿ ತನ ನನಗೆ ನೀವು ಒಂದು ಮಾತನ್ನು ಹೇಳಿಲ್ಲಲ್ಲ ಯಾಕ?
ಏನು ಹೇಳ್ಬೇಕು ಲಕ್ಷ್ಮಿ, ನೀ ಚಿಂತೆ ಹಚ್ಕೋತಿ.
ನಾ ಚಿಂತೆ ಮಾಡ್ತೀನಂತ ಹೇಳಿ ನನ್ನ ಮುಂದೆ ಹೇಳಾರ್ದಂಗೆ ಇದ್ದರೆ ಹೆಂಗ್ರಿ?
ಲಕ್ಷ್ಮಿ, ಭಾಳ ಚಿಂತೆ ಆಗ್ಯದ ನನಗೀಗ.
ಆಯಿತು, ಚಿಂತೆ ಮಾಡಬೇಡ್ರಿ, ಎಲ್ಲದಕ್ಕೊಂದು ಪರಿಹಾರ ಅಂತ ಇರ್ತದ. ನೀವು ಕುಂದುರಿ, ನಾ ನೀರು ತೊಗೊಂಬರ್ತೀನಿ.
ಏನು ಮಾಡ್ಬೇಕು ಏನು ಸುದ್ದಿ ಯಪ್ಪ ತಂದೆ.
ಹ್ಞೂ ಕೊಟ್ರೆ ಏನ್ರಿ ಹಿಂಗೆ ಹೋದ್ರಿ ಹಂಗೆ ಬಂದ್ರಿ, ಹೋಗಿದ ಕೆಲಸ ಏನಾಯ್ತು?
ದುಕಾನ್ ಬಾಗಲಿ ಕೀಲಿ ಹಾಕೊಂಡೆ ಬಂದ್ಬಿಟ್ಟಿನಿ ಲಕ್ಷ್ಮಿ.
ಕೀಲಿ ಹಾಕಿರಿ?
ಏನ್ ಮಾಡಂತಿ, ಸಾಲದವರು ಎದಿ ಮೇ ಬಂದು ಕೂತಾರ. ನನ್ನ ಸಾಲ ತೀರ್ಸು, ನಿನ್ ಸಾಲ ತೀರ್ಸು, ಯಾರ್ದಂತ ಸಾಲ ತೀರಿಸ್ಲಿ?
ಯಾಕೆ ಸಾಲ ಮಾಡೀರಿ ನೀವು?
ಸಾಕಾಗ್ಯದ ನನಗೆ.
ಇಲ್ಲಿ ತನ ಒಂದು ಮಾತರ ನನ್ನ ಮುಂದೆ ಹೇಳಿರಿ. ಅಲ್ಲಿ ತೊಗೊಂಡೀನಿ ಇಲ್ಲಿ ತೊಗೊಂಡಿನ ಸಾಲದ ಬಗ್ಗೆ ಏನೂ ಹೇಳಿಲ್ಲ. ಬರ್ತಿದ್ರಿ ಹೋಗ್ತಿದ್ರಿ, ಯಾವಾಗನು ಹೇಳ್ಕೊಳ್ಳೋಣ. ನಮ್ಮ ಮನ್ಯಾಗ ಒಬ್ಬಾಕಿದ್ದೀನಿ ಅನ್ನೋದೇ ನೀವು ಮರ್ತೀರಿ.
ಅಣ್ಣ ಏನಲ್ಲತ್ತು? ಅಣ್ಣ ಅಣ್ಣ ಏನಲ್ಲತ್ತು? ಅಣ್ಣ ಅಣ್ಣ ಏನಲ್ಲತ್ತು ಹೇಳು.
ಏನ್ ಮಾಡ್ಬೇಕೀಗ ಇದಕ್ಕೆ ಪರಿಹಾರ ಏನು?
ಏನು ಚಿಂತೆ ಮಾಡಬೇಡ್ರಿ, ದೇವ್ರನ್ನ ಎಲ್ಲ ಚಲೋ ಮಾಡ್ತಾನ.
ಮತ್ತೆ ದೇವರಿಗೆ ನೀ
ಹಿಂಗೆ ನೀವು ಹಾರಾಡೋದ್ರಲ್ಲಿಂದ ಕಿಟ್ ಸಾಲ ಆಗ್ಯದ ತೋರಿ. ಇದು ಇಟ್ಕೊಂಡರೆ ಏನು ಮಾಡಲಿ? ಬಂಗಾರ ಅಂತ ಗಂಡನ ಜೀವಕ್ಕೆ ಬಂದದ್ ಕೂತ ಹೆಣ ಎತ್ತಲಿ ಬಂಗಾರ ತೊಗೊಂಡು ಏನು ಮಾಡಲಿ? ಮೊದಲ ಯಾರ್ಯಾರು ಕೊಡೋರ್ದದ ಕೊಟ್ಟ ಕೇಸಿಂದ ಹಂಪರೀರಿ.
ಬ್ಯಾಡ್ ಲಕ್ಷ್ಮಿ, ಬ್ಯಾಡ್ ಲಕ್ಷ್ಮಿ, ಏನಾರ ಒಂದು ಪರಿಹಾರ ಹುಡುಕ್ತೀನಿ.
ನಮ್ಮಪ್ಪ ಯಾವ ಮುಹೂರ್ತದ ಲಕ್ಷ್ಮಿ ಲಕ್ಷ್ಮಿ ಅಂತ ಹೆಸರಿಟ್ಟನು, ಹ್ಯಾಂಗೆ ಮಾಡಿಸಿರಿ ಹಂಗೆ ಒಯ್ದು ಸಾಲ ಕೊಡ್ರಿ.
ಏನ್ ಮಾಡ್ಬೇಕು?
ಜೀವ ಉಳಿದ್ರು ಸಾಕಾಗ್ಯದ.
ಏನಲ್ಲತ್ತದ ಅಣ್ಣ? ಅವ್ವ ಅಣ್ಣಗೆ ಯಾಕೋ ಹೊಟ್ಟಿ ಬ್ಯಾನ್ ಅಲ್ತ, ಜಲ್ದಿ ಬಾ.
ಏನಾಗಿದೆ ಪಾರಗ? ಅಲ್ಲೋ ಒದರ್ಲಿಗೆ ತಾನೆ.
ಪಾರ
ಅವ್ವ ಜಲ್ದಿ ಬಾ, ಅಣ್ಣ ಹೊಟ್ಟಿ ಬ್ಯಾನ್ ಅಲ್ಲತ್ತದ.
ಏನ್ ಮಾಡ್ಕೊಂಡೆ ಶಿವ?
ಏನಾಯ್ತು ಭಾಗ್ಯ?
ಒಮ್ಮೆ ನಮ್ಲೆ ಅಣ್ಣ ಹೊಟ್ಟಿ ಬ್ಯಾನ್ ಅಲ್ಲತ್ತದಂತ.
ಶಿವ.
ಯಾಕೋ ಶಿವ, ಏನೇ ಇದು?
ಏ ಅಪ್ಪ, ಯವ್ವ, ನನ್ ಕೂಸಿ ಗುರಿ ಬಂದವ್ರಿ, ನನ್ ಕೂಸಿ ಗುರಿ ಬಂದವ್ರಿ.
ಹೌದು, ಮೈ ಕಾದದ. ಅಲ್ಲ, ಮುಂಜಾನೆ ಹೋಗೋ ಮುಂಚೆ ಚಂದ ಇದ್ನಲ್ಲ.
ಇರೋ ಕೋಪ ಮಗ ರೀ. ಏನಾಗಲ್ಲ ಮಗ, ಏನಾಗಲ್ಲ ನನ್ನಪ್ಪ ನಿನಗ. ಭಾಗ್ಯ, ಏವ ಅಲ್ಲಿ ಬಟ್ಟೆ ಇಟ್ಟಿನ್ ಜರ ಕಾಟನ್ ಬಟ್ಟೆ ತೊಯ್ಸ್ಕೊಂಡ್ ಹೋಗ್ಯವ, ಹೋಗ್ಯವ.
ಏನು?
ಆಕೆ ಏನಾಗಲ್ಲ ನನ್ನಪ್ಪ. ಎಲ್ ತ್ರಾಸ ಅಲ್ಲಗತ್ತದಪ್ಪ ನಿನಗ? ಏನಾಗಲ್ಲ ನನ್ನಪ್ಪ. ಉರಿನೂ ಬಂದವ, ಹೊಟ್ಟಿ ಬ್ಯಾನಿನೂ ಅಲ್ಲಗತ್ತದ್ರಿ.
ಹೊಟ್ಟಿ ಬ್ಯಾನ್, ಉರಿ ಬಂದಾವ. ಹ್ಮ್.
ಎಲ್ಲ ನಿಮ್ಮಿಂದ. ಒಂದ್ ಜರ ಮಗನಿಗೆ ಕೇರ್ ಮಾಡ್ತೀರಿ ನೀವು.
ಈಗ
ನನ್ನ ಕೂಸಿಗೆ, ನನ್ನಪ್ಪಗ.
ಇಲ್ಲ, ಮಲ್ಕೋ ಮಲ್ಕೋ, ಕಮ್ಮ ಆತ ಶಿವ.
ಶಿವ. ಏನಾಗಲ್ಲ ನನ್ನಪ್ಪ.
ಕಮ್ಮ.
ಏನಾಗಲ್ಲ.
ಲಕ್ಷ್ಮಿ.
ಶ್ರೀ ಶಿವಲಿಂಗೇಶ್ವರ ಮಹಾರಾಜ್ ಕಿ ಜೈ. ಬಂದೆ ನಮಾಜ್ ಕಿ ದೋಸ್ತರ ಓ ದಿನ್.
ಲಕ್ಷ್ಮಿ, ಹೊರಗೆ ಯಾರೋ ಒದರ್ದಂಗ ಐತಲ್ಲ.
ಯಾರ್ರಿ?
ನೋಡು ಬಾಬು.
ಭಾಗ್ಯ, ಅಣ್ಣನ್ ಬಲ್ಲಿ ರೀ ಅವನ ನೀವು.
ಹೇ, ಹಾ, ಇಲ್ಲೇ ಇರೋ ಭಾಗ್ಯ, ನೋಡಿ ಬರ್ತೀನಿ.
ಅಣ್ಣನ್ ಬಲ್ಲಿ.
ಮಲ್ಕೋ ಶಿವ.
ಶ್ರೀಮಂತಿಗೆ ಬಂತದ್ದು ದೇವರಿಗೆ ಮರ್ತು ಬಿಟ್ರಿ ನೀವು. ಮಕ್ಕಳು ಮರಿ ಕಳ್ಕೊಂಡು ಬೀದಿಗೆ ಬೀಳ್ತೀರಿ.
ಫಕೀರಪ್ಪ ಏನ್ ಹೇಳಕತ್ತಾನ ನೋಡ್ರಿ. ಫಕೀರಪ್ಪ, ಯಾಕೆ ಹಿಂಗ್ ಮಾತಾಡಕತ್ತೀರಿ?
ಏನಿದು?
ನಾನ್ ನಿಮಗ್ ಹೇಳ ಪಡ್ಕೊಂಡು ನಾ ದೇವ್ರ ದಿಂಡ್ರ ಮಾಡ್ರಿ ಅಂತೇಳಿ ಈಗ ಒಂದ್ ಹೊತ್ತಿದ್ 1 ಕಿಲೋ ಸಾಲ ಮಾಡ್ಕೊಂಡ್ ಕೂತೀರಿ. ಆ ಸಿದ್ಲಿಂಗೇಶ್ವರ ಫಕೀರಪ್ಪನ್ ರೂಪದಾಗ ಬಂದನ, ಈಗರ ಪರಿಹಾರ ಕೇಳ್ರಿ.
ಆಯ್ತಪ್ಪ ಫಕೀರಪ್ಪ, ಇದಕ್ಕೇನಾರ ಪರಿಹಾರ ಹೇಳು.
ಮೊದಲು ಹೋಗಿ ನಿಮ್ ಮನಿ ದೇವರ ಶಿವಲಿಂಗೇಶ್ವರ ಹೆಸರ ಮೇಲೆ ದೀಪ ಹಚ್ಚ್ರಿ, ಎಲ್ಲಾ ಸರಿ ಆಗ್ತದ ನಿಮ್ಮಲ್ಲಿ.
ನನ್ನಪ್ಪ ಶಿವಲಿಂಗೇಶ್ವರ.
ಆಯ್ತಪ್ಪ ಶಿವಲಿಂಗೇಶ್ವರ.
ಕರ್ಮ ತುಂಬಿ ಹೋಗಿದೆ, ಧರ್ಮವಿಲ್ಲದಾಗಿದೆ. ಕರ್ಮ ತುಂಬಿ ಹೋಗಿದೆ, ಧರ್ಮವಿಲ್ಲದಾಗಿದೆ.
ನನ್ನಪ್ಪ.
ಸತ್ಯ ಶಾಂತಿ ನೀತಿಗೆ ಬೆಲೆ ಇಲ್ಲದಾಗಿದೆ.
ದೀಪ ಹಚ್ಚಿ. Shivlingeshwara, ನಮ್ ತಪ್ಪು ನಂಗೆ ಗೊತ್ತಾಗ್ಯದಪ್ಪ.
ಸತ್ಯ ಶಾಂತಿ ನೀತಿಗೆ ಬೆಲೆ ಇಲ್ಲದಾಗಿದೆ.
ನಾಳೆಗೆ ನಿನ್ ತಲೆ ಮ್ಯಾಗ ಬಂದು ಹೆಂಡತಿ ಮಕ್ಳಿಗೆ ಕರ್ಕೊಂಬಂದು ಸೇವೆ ಮಾಡ್ತೀನಪ್ಪ ತಂದೆ.
ಶಿವಲಿಂಗ ಕಾಪಾಡಪ್ಪ ನನ್ನಪ್ಪ.
ಸಾವಳಗಿ ಯೋಗಿ ಬಾ, ಶಿವಲಿಂಗದರೆಗೆ ಬಾ.
ಜಡದಾಗ ಮಕ್ಕೊಂಡ ನನ್ ಮಗ, ಆರಾಮ್
ಅವನಿಗೆ ಜಲ್ದಿ ಆರೋಗ್ಯ ಭಾಗ್ಯ ಕೊಟ್ಟು
ಸಾವಳಗಿ ಯೋಗಿ
ಮಾಡಪ್ಪ.
ಕಾಡುತ್ತಪ್ಪ ತಂದೆ.
ಬಾ, ಶಿವಲಿಂಗದರೆಗೆ ಬಾ.
ಇಂಚಿ ಪಕ್ಕ ತಿಳಿತಿದಿ ಬಾ, ಆಟ ಆಡಕ್ ಹೋಗಮು ಬಾ.
ಏ ವಾ, ನಡಿ ಕಡಿ. ಹಡ್ದಿಲ್ಲ ಹಿಂಗಿಲ್ಲ, ನನ್ನ ಮಗನಿಗೆ ಮುಟ್ಟಕ್ ಹೋಗ್ಬೇಡ.
ಅಕ್ಕ, ಗಿರ್ಜಾಗ ಏನ್ ತೊಟ್ಲ ಕಾರಣ ಕೇಳ್ದೇನು?
ಹೇಳಿ.
ಹಡದಿಲ್ಲ ಹಿಂಗಿಲ್ಲ ಹೇಳಕ್ ಹೋಗ್ಬೇಡ್ರಿ. ಖುಷಿ ಅಕ್ಕಿ ನೆಳ್ಳ ಖುಷಿ ಬಿದ್ದು ಏನಾರ ಆತ ಅನಾಹುತ ಮತ್ತ.
ರೀ.
ಹಾ.
ಅತ್ತಿ ಮಾವ ನಸಕ್ನಾಗ ಹೋದ್ರಲ್ಲ, ಎಲ್ಲಿಗೆ ಹೋದ್ರು? ಏನು ಹೇಳೇ ಇಲ್ಲ.
ಅಕ್ಕನ ಮಗನ್ ಟೋಟಲ್ ಕಾರ್ಯಕ್ರಮ ಇಲ್ಲ, ಎಲ್ಲ ನಿನ್ಗೆ ಹೇಳ ಹೋಗ್ಬೇಕೇನು? ಅಡ್ದಿಲ್ಲ ಬಿತ್ತಿಲ್ಲ, ನೀ ಎಲ್ಲದ್ರ ನಡ್ಬರ್ಕ್ ಹೋಗಮಂತಾಳ. ಎಲ್ಲಿಗೆ ಹೋಗಿದೆ?
ಅದು ದನ್ಗು.
ಗಂಡಂದ್ ಕಬರ್ ಇಲ್ಲ, ಅತ್ತಿ ಮಾವ ಊರಾಗಿಲ್ಲ, ಕಾಯ್ಕೊಂಡ್ ಕೂಡ್ಲಕ್ ಮಕ್ಕಳು ಇಲ್ಲ, ತಿರ್ಗಾಡೋದ್ ಬಿಟ್ಟು ಮತ್ತೇನ್ ಮಾಡ್ತೀನಿ?
ಇಷ್ಟ ದಿನ ಊರ್ ಮಂದಿ ಅಂದರು ಸಹಿಸ್ಕೊಂಡ, ಅತ್ತಿ ಮಾವನು ಅಂದರು ಹೋಲ್ ಬಿಡು ಅಂತ ಬಿಟ್ಟ. ಆದ್ರೆ ಕಟ್ಕೊಂಡ್ ಗಂಡ ನೀನು ಅನ್ನಕ್ ಸ್ಟಾರ್ಟ್ ಮಾಡಿದಲ್ಲ. ಕಟ್ಕೊಂಡ ಒಂದ್ ಮ್ಯಾಗ ನನ್ ಜೀವನ ಇದ್ರ ಏನ್ ಸಾರ್ಥಕದ? ನಾ ಒಬ್ಬಕ್ಕಿನೇ ವಜ್ಜೆ ಆಗಿನಲ್ಲ ನಿಮ್ಮೆಲ್ಲರಿಗೆ. ನಾನೇ ಸತ್ತ ಹೋಗ್ತೀನಿ ತಗೋ.
ಹೋಗ್ ಸಾಯ್ ಹೋಗ್.
ದೇವ್ರೆ, ನಾನು ಹಿಂಗ್ ಏನ್ ತಪ್ಪು ಮಾಡಿದ್ದೆ ಅಂದ್ರೆ ಇಂಥ ಶಿಕ್ಷೆ ಕೊಡತ್ತಿದೆ. ಒಂದು ತಾಯಿ, ಒಂದ್ ಹೆಣ್ಣಾಗ ಹುಟ್ಟದ್ಮೇಲೆ ತಾಯಿ ಅಲ್ಲಿಲ್ಲ ಅಂದ್ರೆ ಆಕಿನ್ ಕಷ್ಟ ನಿನಗೇನ್ ಗೊತ್ತಾಗ್ಬೇಕು ಹೇಳು? ನಾ ನಿನಗೆ ಏನ್ ಕಮ್ಮಿ ಮಾಡಿದ ನನಗೆ ಇಂಥ ಶಿಕ್ಷೆ ಕೊಡ್ಲಿತ್ತಿದೆ?
ಮಾಯ ಸುತ್ತಿಕೊಂಡಿದೆ, ದಾರಿ ಕಾಣದಾಗಿದೆ. ಮಾಯ ಸುತ್ತಿಕೊಂಡಿದೆ, ದಾರಿ ಕಾಣದಾಗಿದೆ.
ಇನ್ನೂ ಏನಾರ ಮಾಡಿದ?
ಭಯ ತುಂಬಿ ಹೋಗಿದೆ, ಜೀವ ಬೇಸರಾಗಿದೆ. ಭಯ ತುಂಬಿ ಹೋಗಿದೆ, ಜೀವ ಬೇಸರಾಗಿದೆ. ಸಾವಳಗಿ ಯೋಗಿ ಬಾ, ಶಿವಲಿಂಗದರೆಗೆ ಬಾ. ಸಾವಳಗಿ ಯೋಗಿ ಬಾ, ಶಿವಲಿಂಗದರೆಗೆ ಬಾ.
ನನ್ ಬದುಕಿದ್ದು ಏನು ಪ್ರಯೋಜನ ಇಲ್ಲ.
ಕರ್ಮ ತುಂಬಿ ಹೋಗಿದೆ, ಧರ್ಮವಿಲ್ಲದಾಗಿದೆ.
ಸಾಯೋದೇ ಒಳ್ಳೇದು.
ಕರ್ಮ ತುಂಬಿ ಹೋಗಿದೆ, ಧರ್ಮವಿಲ್ಲದಾಗಿದೆ. ಸತ್ಯ ಶಾಂತಿ ನೀತಿಗೆ ಬೆಲೆ ಇಲ್ಲದಾಗಿದೆ. ಸತ್ಯ ಶಾಂತಿ ನೀತಿಗೆ ಬೆಲೆ ಇಲ್ಲದಾಗಿದೆ.
ನಿನ್ ಕಣ್ಣೆದ್ರೆ ಸಾಯ್ತೀನಿ ತಗೋ, ಅವಾಗ ನಿನಗೂನು ಖುಷಿ ಆಗ್ತದ.
ತಪ್ಪು ಮಾಡಬೇಡ ಮಗಳೇ, ತಪ್ಪು ಮಾಡಬೇಡ,
ಸಾವಳಗಿ ಯೋಗಿ ಬಾ, ಶಿವಲಿಂಗದರೆಗೆ ಬಾ.
ತಪ್ಪು ಮಾಡಬೇಡ ಮಗಳೇ, ತಪ್ಪು ಮಾಡಬೇಡ,
ಸಾವಳಗಿ ಯೋಗಿ ಬಾ, ಶಿವಲಿಂಗದರೆಗೆ ಬಾ.
ತಪ್ಪು ಮಾಡಬೇಡ ತಾಯಿ, ತಪ್ಪು ಮಾಡಬೇಡ. ಯಾವುದೇ ದುಡುಕಿ ನಿರ್ಧಾರ ತಗೋಬೇಡ,
ಏನ್ ಮಾಡಂದ್ರಿ ಅಪ್ಪೋರೆ, ಇರ ಬರ ಎಲ್ಲಾ ದೇವ್ರಿಗೆ ಹರಕೆ ಹಟ್ಕೊಂಡಾಯ್ತು, ಆದ್ರೂ ನನ್ ಕಷ್ಟ ನೀಗಲಾಗದ.
ನಂಬಿಕೆ ಕಳ್ಕೋಬೇಡ. ಆ ಶಿವಲಿಂಗೇಶ್ವರ ಮೇಲೆ ವಿಶ್ವಾಸ ಇಡು, ಎಲ್ಲ ಒಳ್ಳೇದಾಗ್ತದ. ಭಕ್ತಿಲಿಂದ ಹರಕೆ ಕಟ್ಕೋ. ಗುಡಿ ತುಂಬದ ಮೇಲೆ ಗುಡಿಗೆ ಬಾ.
ಆಯ್ತು ಅಪ್ಪೋರೆ, ನೀವ್ ಹೇಳ್ದಂಗೆ ಹರಕೆ ಕಟ್ಕೋತೀನಿ. ಇದು ಒಂದು ನನ್ ಲಾಸ್ಟ್ ಪ್ರಯತ್ನ ಮಾಡ್ತೇನೆ.
ಶ್ರೀ ಶಿವಲಿಂಗೇಶ್ವರ ಮಹಾರಾಜ್ ಕಿ ಜೈ.
ಅಪ್ಪರೊಬ್ಬರು ನನ್ನ ಜೀವನದಾಗ ಆಶಾ ಕಿರಣ ಬಂದಂಗ ಬಂದಾರ. ಇದು ಒಂದ್ ಕೊನೆಯ ಪ್ರಯತ್ನ. ಅವ್ರು ಹೇಳ್ದಂಗ ಹರಕೆ ಕಟ್ಕೋತೀನಿ. ವರ್ಷ ಅನ್ನೋದ್ರೊಳಗ ನಾನು ಒಡಲ್ ತುಂಬ್ತಂದ್ರ ನನ್ನ ಕೂಸಿಗೆ ತಗೊಂಡು ನಿನ್ ಸನ್ನಿಧಾನಕ್ಕೆ ಬರ್ತೀನಿ. ಬರೋ ವರ್ಷ ಒಳಗ ನನ್ನ ಒಡಲ್ ತುಂಬು.
ಸಾವಕಾಶ ಹೇಳ್ರಿ.
ಶಿವಲಿಂಗೇಶ್ವರ ನನ್ನಪ್ಪ. ಏನ್ರಿ
ಏ ಗದ್ಲ ಮಾಡ್ಬೇಡ್ರಿ ಗುಡಿಗೆ, ನಡ್ರಿ ಸೀದಾ.
ನೀವು ಸಲಿಗೆ ಕೊಟ್ರಿ ಆಟು.
ಏನ್ ಸಲ ಗುಡಿಗೆ ಬಂದಾಗ ಹಿಂಗೆ ಮಾಡ್ತಾವ ಹುಡುಗರು.
ನಿಮ್ಮ ಆಶೀರ್ವಾದದಿಂದ ನನ್ನ ಸಂಸಾರ ಸುಖದಿಂದ ನಡೀತದ. ಇದು ಹಿಂಗೆ ಅವಿರತವಾಗಿ ನಡೀತತ್ತ ಆಶೀರ್ವಾದ ಮಾಡ.
ಒಳ್ಳೇದಾಗ್ತದೆ ತಗೋರಿ, ನೀವು ಆಗಲು ಸದಾಕಾಲ ಒಳ್ಳೇದಾಗತ್ತೆ.
ಹೌದ್ರಿಪ್ಪ, ಮಗಳದನು ಚಲೋ ಓದುಗತ್ತಾಳ್ರಿ. ಮಗನಿಗೆ ಆರಾಮ್ ಇದ್ದಿದ್ದಿಲ್ರಿಪ್ಪ.
ಹ್ಮ್.
Shivlingeshwar ಸ್ವಾಮಿಗ್ ಬರ್ತೀನಂತ ಬೇಡ್ಕೊಂಡ ಅವನಿಗೆ ಆರಾಮ್ ಆಯ್ತ್ರಿಪ್ಪ.
ಸಾವಳಗಿ ಯೋಗಿ ಬಾ ಶಿವಲಿಂಗದರೆಗೆ ಬಾ, ಸಾವಳಗಿ ಯೋಗಿ ಬಾ ಶಿವಲಿಂಗದರೆಗೆ ಬಾ, ದಾರಿ ದೀಪವಾಗಿ ಬಾ ಜ್ಞಾನ ಜ್ಯೋತಿಯಾಗಿ ಬಾ, ದಾರಿ ದೀಪವಾಗಿ ಬಾ ಜ್ಞಾನ ಜ್ಯೋತಿಯಾಗಿ ಬಾ, ಸಾವಳಗಿ ಯೋಗಿ ಬಾ ಶಿವಲಿಂಗದರೆಗೆ
ನಡಿ ಮಗ ತಂದು.
ಬರ್ರಿ.
ಬಾ, ಸಾವಳಗಿ ಯೋಗಿ ಬಾ ಶಿವಲಿಂಗದರೆಗೆ ಬಾ.
ಓಂ ನಮೋ ಶಿವಲಿಂಗೇಶ್ವರ, ಓಂ ನಮೋ ಶಿವಲಿಂಗೇಶ್ವರ.
ನನ್ನ ತಪ್ಪು ನನಗೆ ಅರ್ಥ ಆಗ್ಯದಪ್ಪ. ನನ್ನ ವ್ಯಾಪಾರ, ನನ್ನ ಸಂಸಾರ, ನನ್ನ ಹೆಂಡತಿ, ನನ್ನ ಮಕ್ಕಳು ಎಲ್ಲರೂ ಸುಖದಿಂದ ಇರಂಗ್ ಮಾಡಪ್ಪ. ನಿನ್ನ ಒಳ್ಳೆ ಮಾರ್ಗದಲ್ಲಿ ನಮ್ಮ ನಡೆಸಪ್ಪ ತಂದೆ. ನನ್ನ ತಪ್ಪುಗಳೆಲ್ಲ ಕ್ಷಮಿಸಿಬಿಡಪ್ಪ.
ಹೌದಪ್ಪ ತಂದೆ ಶಿವಲಿಂಗೇಶ್ವರ, ಇವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟಿ ನನಗ, ನನ್ ಮಕ್ಳಿಗೆ, ನನ್ ಸಂಸಾರಕ್ಕ ಸದಾ ಕಾಪಾಡಪ್ಪ. ಮುಂದಿಂತ ತಪ್ಪ ಆಲಾರ್ದಂಗ ನಾ ನೋಡ್ಕೋತೀನಿ ತಂದೆ ಶಿವಲಿಂಗೇಶ್ವರ, ಕಾಪಾಡಪ್ಪ.
ರೀ, ನಿಮ್ಗ ಅವತ್ ಹೇಳಿದಲ್ಲ ಮನೆಗೊಬ್ರು ಮುತ್ಯವ್ರು ಬಂದಿರಂತ, ಅವ್ರು ಈ ಮಠದ ಮುತ್ಯವ್ರೆ ನೋಡ್ರಿ.
ಹಾ, ಹೌದಾ?
ಅವ್ರೊಂದ್ ಆಶೀರ್ವಾದದಿಂದೆ ನಮಗ್ ಹುಟ್ಟಿದ್ದು.
ಜೀವ ಬೇಸರಾಗಿದೆ. ಸಾವಳಗಿ ಯೋಗಿ ಬಾ ಶಿವಲಿಂಗದರೆಗೆ ಬಾ, ಸಾವಳಗಿ ಯೋಗಿ ಬಾ ಶಿವಲಿಂಗದರೆಗೆ ಬಾ. ಮಾಯ ಸುತ್ತಿಕೊಂಡಿದೆ ದಾರಿ ಕಾಣದಾಗಿದೆ, ಮಾಯ ಸುತ್ತಿಕೊಂಡಿದೆ ದಾರಿ ಕಾಣದಾಗಿದೆ, ಭಯ ತುಂಬಿ ಹೋಗಿದೆ ಜೀವ ಬೇಸರಾಗಿದೆ, ಭಯ ತುಂಬಿ ಹೋಗಿದೆ ಜೀವ ಬೇಸರಾಗಿದೆ. ಸಾವಳಗಿ ಯೋಗಿ ಬಾ ಶಿವಲಿಂಗದರೆಗೆ ಬಾ, ಸಾವಳಗಿ ಯೋಗಿ ಬಾ ಶಿವಲಿಂಗದರೆಗೆ ಬಾ. ಕರ್ಮ ತುಂಬಿ ಹೋಗಿದೆ ಧರ್ಮವಿಲ್ಲದಾಗಿದೆ, ಕರ್ಮ ತುಂಬಿ ಹೋಗಿದೆ ಧರ್ಮವಿಲ್ಲದಾಗಿದೆ, ಸತ್ಯ ಶಾಂತಿ ನೀತಿಗೆ ಬೆಲೆ ಇಲ್ಲದಾಗಿದೆ, ಸತ್ಯ ಶಾಂತಿ ನೀತಿಗೆ ಬೆಲೆ ಇಲ್ಲದಾಗಿದೆ. ಸಾವಳಗಿ ಯೋಗಿ ಬಾ ಶಿವಲಿಂಗದರೆಗೆ ಬಾ, ಸಾವಳಗಿ ಯೋಗಿ ಬಾ ಲಿಂಗದರೆಗೆ ಬಾ. ಭಕ್ತ ಜನ ಕಾಯುತ್ತಿದೆ ಮತ್ತೊಮ್ಮೆ ಭವಕ್ಕೆ ಬಾ. ಭಕ್ತ ಜನ ಕಾಯುತ್ತಿದೆ ಮತ್ತೊಮ್ಮೆ ದರೆಗೆ ಬಾ. ಅಂಧಕಾರ ಅಳಿಯದು ಕರುಣೆ ತೋರಿ ಬೇಗ ಬಾ. ಅಂಧಕಾರ ಅಳಿಯದು ಕರುಣೆ ತೋರಿ ಬೇಗ ಬಾ. ಸಾವಳಗಿ ಯೋಗಿ ಬಾ, ಶಿವಲಿಂಗದರೆಗೆ ಬಾ. ಸಾವಳಗಿ ಯೋಗಿ ಬಾ, ಶಿವಲಿಂಗದರೆಗೆ ಬಾ. ದಾರಿ ದೀಪವಾಗಿ ಬಾ, ಜ್ಞಾನ ಜ್ಯೋತಿಯಾಗಿ ಬಾ. ದಾರಿ ದೀಪವಾಗಿ ಬಾ, ಜ್ಞಾನ ಜ್ಯೋತಿಯಾಗಿ ಬಾ. ಸಾವಳಗಿ ಯೋಗಿ ಬಾ, ಶಿವಲಿಂಗದರೆಗೆ ಬಾ. ಸಾವಳಗಿ ಯೋಗಿ ಬಾ, ಶಿವಲಿಂಗದರೆಗೆ ಬಾ. ಸಾವಳಗಿ ಯೋಗಿ ಬಾ, ಸಾವಳಗಿ ಯೋಗಿ ಬಾ, ಸಾವಳಗಿ ಯೋಗಿ ಬಾ, ಶಿವಲಿಂಗದರೆಗೆ ಬಾ.
ಈ ವರ್ಷ ಮಾಡ್ಕೋತೇವೆ ಈ ವರ್ಷ.